ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ lakkundi ಗ್ರಾಮದಲ್ಲಿ gangavva Basavaraj ರೀತಿ ಹಾಗೂ ಅವರ ಮಗನಾಗಿರ್ತಕ್ಕಂಥ ಪ್ರಜ್ವಲ್ ರೀತಿಗೆ ಅವರ ಮನೆಯ ಪಾಯ ತೆಗೆಯುವಂಥ ಸಂದರ್ಭದಲ್ಲಿ ಅಂದರೆ ಕುಟುಂಬಕ್ಕೆ ನಿಧಿ ಪತ್ತೆ ಆಗಿಬಿಟ್ಟಿರುತ್ತೆ. ಈಗಾಗಲೇ ಒಂದಿಷ್ಟು ನಿಮಗೆ ಮಾಹಿತಿ ಕೂಡ ಗೊತ್ತಿದೆ, ಅದರ ಬಗ್ಗೆ ಹೆಚ್ಚು ನಾನು ವಿವರವನ್ನು ಕೂಡ ಕೊಡೋದಕ್ಕೆ ಹೋಗೋದಿಲ್ಲ. ನಾಲ್ಕುನೂರ ಅರವತ್ತಾರು ಗ್ರಾಮ್ಗಳು ನಿಧಿ ಪತ್ತೆ ಆಗಿರ್ತಕ್ಕಂಥದ್ದು. ಈಗ ಒಂದಿಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. ಆ ನಿಧಿಯನ್ನು ಕಾಯೋದಕ್ಕೆ ಸರ್ಪ ಇದೆ ಅಂತೆ, ಅದು ನಮಗೆ ಕಚ್ಚಿ ಬಿಡುತ್ತೇನೋ ಅನ್ನೋ ಭಯದಲ್ಲಿ ಈ ಕುಟುಂಬದವರು ಇದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಬೆಳವಣಿಗೆಗಳು ಕೂಡ ಹಾಗೆ ಬಿಟ್ಟಿದೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಪುರಾತತ್ವ ಇಲಾಖೆಗೆ ಇದು ಸಂಬಂಧಪಡುತ್ತೆ. ಈಗ ಪುರಾತತ್ವ ಇಲಾಖೆಯ ತಜ್ಞರು ಕೂಡ ಒಂದಿಷ್ಟು ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ನಿನ್ನೆ ಅಷ್ಟೇ ಒಂದು ಜಿಲ್ಲಾಧಿಕಾರಿಯ ಸಮ್ಮುಖದಲ್ಲಿ ಈ ಭಾರತೀಯ ಪುರಾತತ್ವ ಇಲಾಖೆ ಮತ್ತು ರಾಜ್ಯ ಪುರಾತತ್ವ ಇಲಾಖೆಯ ಒಂದು ಸಮ್ಮುಖದಲ್ಲಿ ಪರಿಶೀಲನೆಯನ್ನು ಕೂಡ ಮಾಡಲಾಗುತ್ತೆ. ಯಾವ ಸಂದರ್ಭದಲ್ಲಿ ಈ ಒಂದು ನಾಣ್ಯಗಳು ಅಥವಾ ಈ ಒಂದು ಒಡವೆಗಳು ಇದ್ವು ಅಂದರೆ ಯಾವ ಕಾಲಕ್ಕೆ ಸೇರಿರುವಂತಹದ್ದು ಎಲ್ಲವನ್ನು ಕೂಡ ಅದರ ಬಗ್ಗೆ ಸಂಶೋಧನೆಯನ್ನು ಸರ್ಕಾರ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲವನ್ನೂ ಕೂಡ ಮಾಡೋದಕ್ಕೆ ಈಗ ಮುಂದಾಗಿರ್ತಕ್ಕಂತಹದ್ದು. ಸೊ ಈ ಕುರಿತಾಗಿ ಏನೇನೆಲ್ಲ ಬೆಳವಣಿಗೆಗಳಾಗಿದ್ದಾವೆ, ಬಹುಶಃ ಈ ಒಂದು ಒಡವೆಗಳು ಅಥವಾ ಈ ಒಂದು ನಿಧಿ ಯಾವ ಸಂದರ್ಭದ್ದು ಅಂತ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಇದನ್ನು ಗಮನಿಸಲೇಬೇಕಾದಂಥ ಸಂದರ್ಭದಲ್ಲಿ ನಾವು ಒಂದಿಷ್ಟು ಇತಿಹಾಸವನ್ನು ಕೆಣಕಲೇಬೇಕಾಗುತ್ತೆ. ನಾನು ಸಂಕ್ಷಿಪ್ತವಾಗಿ ಕರ್ನಾಟಕವನ್ನು ಯಾರು ಆಳ್ತಾ ಇದ್ರು, ಯಾವ ಅವಧಿಯಲ್ಲಿ ಆಳ್ತಾ ಇದ್ರು, ಸೊ ಬಹುಶಃ ಇದು ಯಾವ ಒಂದು ಒಡೆತನಕ್ಕೆ ಸೇರಿರತಕ್ಕಂತಹ ಒಂದು ನಿಧಿ ಅಂತ ನಾವು ಒಂದಿಷ್ಟು ತಿಳಿತಾ ಹೋಗೋಣ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಕೂಡ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಅಧಿಕೃತವಾಗಿ ಅಲ್ಲ, ಇನ್ನು ಇದಕ್ಕೆ ಸಂಬಂಧಪಟ್ಟ ಹಾಗೆ ತಜ್ಞರು ಒಂದಿಷ್ಟು ಅಭಿಪ್ರಾಯವನ್ನ ಏನು ಪಟ್ಟಿದ್ದಾರೋ ಆ ಒಂದು ಕುರಿತಾಗಿ ಆ ಒಂದು ಅಂದಾಜಿನ ಮೇಲೆ ಈಗಾಗಲೇ ಒಂದಿಷ್ಟು ನಾವು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಜೊತೆಗೆ ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಸಾಕಷ್ಟು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇರ್ತೀನಿ. ಇದೇ ರೀತಿಯಾಗಿ ತುಂಬ ಮುಖ್ಯವಾದಂಥ ವಿಷಯಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮುಖ್ಯವಾದಂಥ ವಿಷಯಗಳನ್ನೆಲ್ಲವೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇರ್ತೀನಿ. ಹಾಗಾಗಿ ಉಪಯೋಗ ಆಗಬಹುದು. ಆ ಕಾರಣದಿಂದಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಜೊತೆಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆರಂಭದಲ್ಲಿ ಇಲ್ಲಿವರೆಗೂ ಏನು ಬೆಳವಣಿಗೆ ಆಗಿದೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋಗೋಣ. ಈ ಲಕ್ಕುಂಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಚಿನ್ನಾಭರಣ ಅಥವಾ ನಿಧಿ ಏನಿದೆ ಅದನ್ನು ಸರ್ಕಾರ ವಶಪಡಿಸಿಕೊಂಡಿರುತ್ತೆ. ಈಗ ಮುಂದಿನ ಹಂತದಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಯಾವ ಕಾಲಕ್ಕೆ ಸೇರಿದ್ದು ಅದೆಲ್ಲವೂ ಕೂಡ ಸರ್ಕಾರ ಮಾಡಲೇಬೇಕಾಗುತ್ತೆ. ಈಗ ಆ ಒಂದು ಬೆಳವಣಿಗೆಯೂ ಕೂಡ ಮುಂದುವರೆದಿರ್ತಕ್ಕಂಥದ್ದು. ನಿನ್ನೆ ತಡರಾತ್ರಿವರೆಗೂ gadag ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇದರ ಕುರಿತಾಗಿ ಈ ಭಾರತೀಯ ಪುರಾತತ್ವ ಇಲಾಖೆ ಮತ್ತು ರಾಜ್ಯ ಪುರಾತತ್ವ ಇಲಾಖೆ ಜೊತೆ ಡಿ ಸಿ ಅವರು ಸೇರಿಕೊಂಡು ಒಟ್ಟಾರೆಯಾಗಿ ಈ ಒಂದು ಟೀಮ್ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ ಅದನ್ನು ಪರಿಶೀಲನೆ ಮಾಡ್ತಾರೆ. ಸೊ ಆ ಪರಿಶೀಲನೆಯನ್ನು ಮಾಡಬೇಕಾದಂಥ ಸಂದರ್ಭದಲ್ಲಿ ಅಲ್ಲಿನ ತಜ್ಞರು ಅಂದರೆ ಈಗಾಗಲೇ ಗೊತ್ತಿರೋ ಹಾಗೆ ಪುರಾತತ್ವ ಇಲಾಖೆಯ ತಜ್ಞರ ಅಭಿಪ್ರಾಯವೂ ಕೂಡ ಒಂದಿರುತ್ತೆ. ಬಹುಶಃ ಇದು ಮುನ್ನೂರು ವರ್ಷಕ್ಕೂ ಹಿಂದಿನ ಒಂದು ಒಡವೆಗಳು ಅಥವಾ ಆ ಒಂದು ರಾಜ್ಯ ಮನೆತನಕ್ಕೆ ಸೇರಿರ್ತಕ್ಕಂಥದ್ದು ಅಂತ ಅವರ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಸೊ ಈಗ ನಾವು ಇದು ಆ ಒಂದು ಮುನ್ನೂರು ವರ್ಷಗಳ ಹಿಂದೆ ಯಾವ ರಾಜ ಮನೆತನ ಇತ್ತು, ನಮ್ಮ ರಾಜ್ಯವನ್ನು ಯಾರು ಆಳ್ತಾ ಇದ್ರು, ಆ ಸಂದರ್ಭಕ್ಕೆ ಈ lakkundi ಭಾಗದಲ್ಲಿ ಯಾರು ಅಷ್ಟು ಪ್ರಭಾವಶಾಲಿಯಾಗಿದ್ರು, ಏನು ಆ ಒಂದು ಸಂದರ್ಭಕ್ಕೆ ಬೆಳವಣಿಗೆಗಳಾಗಿತ್ತು, ಸೊ ಇದರ ಕುರಿತಾಗಿ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಜೊತೆಗೆ ನಾವು ಇಲ್ಲಿ ಒಂದಿಷ್ಟು ಸಂಕ್ಷಿಪ್ತವಾಗಿಯೂ ಕೂಡ ಮಾಹಿತಿನ ತಿಳಿತಾ ಹೋಗೋಣ. ಕರ್ನಾಟಕವನ್ನು ಆಳಿರ್ತಕ್ಕಂತಹ ಪ್ರಮುಖ ರಾಜವಂಶದ ಬಗ್ಗೆ ಗಮನಿಸ್ತಾ ಹೋಗೋಣ.
ಸೊ ಸಾಕಷ್ಟು ಜನ ನಮ್ಮ ರಾಜ್ಯವನ್ನು ಆಳಿದ್ದಾರೆ, ನಮ್ಮ ದೇಶವನ್ನು ಕೂಡ ಆಳಿದ್ದಾರೆ. ಅದರ ಕುರಿತಾಗಿ ಪ್ರಬಲವಾಗಿರ್ತಕ್ಕಂಥವ್ರು, ತುಂಬ ಹೆಸರುವಾಸಿಯಾಗಿರ್ತಕ್ಕಂಥವ್ರು ಮತ್ತು ತುಂಬ ಇತಿಹಾಸವನ್ನು ಹೊಂದಿರತಕ್ಕಂಥವ್ರ ಬಗ್ಗೆ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನಮ್ಮ ರಾಜ್ಯವನ್ನು ಕದಂಬ ವಂಶ ಆರಂಭದಲ್ಲಿ ಆಳೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತು ಅಂದರೆ ಕ್ರಿಸ್ತ ಶಕ ಆ ಒಂದು ಅವಧಿಯಲ್ಲಿ ಕರ್ನಾಟಕವನ್ನು ಪ್ರಪ್ರಥಮವಾಗಿ ಮತ್ತು ಕರ್ನಾಟಕದ ಪ್ರಥಮ ಸ್ಥಳೀಯ ರಾಜ್ಯವಾಗಿ ಈ ಒಂದು ವಂಶ ಏನಿದೆ ಆಳೋದಕ್ಕೆ ಪ್ರಾರಂಭಿಸಿಬಿಡುತ್ತೆ. ಅದಾದ ಬಳಿಕ ಗಂಗಾ ವಂಶ ಬರುತ್ತೆ, ಚಾಣಕ್ಯರು ಬರ್ತಾರೆ, ರಾಷ್ಟ್ರಕೂಟರು ಬರ್ತಾರೆ, ಹೊಯ್ಸಳರು ಬರ್ತಾರೆ, ವಿಜಯನಗರ ಸಾಮ್ರಾಜ್ಯ ಕೂಡ ಉಟ್ಕೊಳ್ಳುತ್ತೆ. ಅದಾದ ಬಳಿಕ ಮೈಸೂರು ಒಡೆಯರು ಕೂಡ ನಮ್ಮ ಒಂದು ರಾಜ್ಯವನ್ನು ಆಳೋದಕ್ಕೆ ಪ್ರಾರಂಭಿಸಿ ಬಿಡ್ತಾರೆ. ಇಲ್ಲಿ ನಾವು ಮುಖ್ಯವಾಗಿ ಇಬ್ಬರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ, ವಿಜಯನಗರ ಸಾಮ್ರಾಜ್ಯ ಮತ್ತು ಮೈಸೂರು ಒಡೆಯರು. ಈ ಒಂದು ಅವಧಿಯಲ್ಲಿ ಪುರಾತತ್ವ ಇಲಾಖೆಯ ಅಧಿಕಾರಿಗಳ ಪ್ರಕಾರ ಅಥವಾ ತಜ್ಞರ ಪ್ರಕಾರ ಹೇಳಿರುವ ರೀತಿಯಲ್ಲಿ ಮುನ್ನೂರು ವರ್ಷಗಳು ಅಂತಂದರೆ ಅಂದಾಜು ಮಾಡೋದಾದರೆ ವಿಜಯನಗರ ಸಾಮ್ರಾಜ್ಯದ ಪತನ ಆಗುವಂಥ ಹಂತದಲ್ಲಿ ಇರುತ್ತೆ. ಸೊ ಆ ಹಂತದಲ್ಲಿ ಇರುವ ಕಾರಣದಿಂದಾಗಿ ಇನ್ನು ಅವರ ಹೇಳಿಕೆಯ ಪ್ರಕಾರ ಒಂದಿಷ್ಟು ಗಮನಿಸೋದಾದರೆ, ಅಂದರೆ ಮುನ್ನೂರು ವರ್ಷಗಳ ಹಿಂದೆ ಅಂತಂದರೆ ಹದಿನೇಳನೇ ಶತಮಾನಕ್ಕೆ ನಾವು ಹೋಗಬೇಕಾಗುತ್ತೆ. ಹೆಚ್ಚು ಕಡಿಮೆ ಹದಿನೇಳನೇ ಶತಮಾನದ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನದ ಹಂತದಲ್ಲಿ ಇರುತ್ತೆ. ಸೊ ಹದಿಮೂರುನೂರ ಮೂವತ್ತಾರರಿಂದ ಹದಿನಾರುನೂರ ನಲವತ್ತಾರರವರೆಗೂ ವಿಜಯನಗರ ಸಾಮ್ರಾಜ್ಯ ಇರುತ್ತೆ. ಅಂದರೆ ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿರ್ತಕ್ಕಂಥ ಒಡವೆನ, ಆ ಕಾಲದ ಒಡವೆನ ಅನ್ನೋದೊಂದು ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಇನ್ನು ಮೈಸೂರು ಒಡೆಯರ ಒಂದು ಆಳ್ವಿಕೆಯ ವಿಚಾರಕ್ಕೆ ಬರೋದಾದರೆ ಹದಿಮೂರುನೂರ ತೊಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೂ ಅಂದರೆ ಸ್ವತಂತ್ರ ಸಿಗೋವರೆಗೂ ಕೂಡ ಅವರ ಒಂದು ರಾಜಮನೆತನ ಆಳ್ತಾ ಇರುತ್ತೆ. ಆ ಒಂದು ಸಂದರ್ಭಕ್ಕೂ ನಾವು ಒಂದಿಷ್ಟು ಮಾಹಿತಿಯನ್ನು ಗಮನಿಸೋದಾದರೆ ಆ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ಒಡವೆಗಳು ಇದ್ವಾ, ಅಂದರೆ ಮೈಸೂರು ಒಡೆಯರ ಕಾಲದ ಒಂದು ಈ ನಾಣ್ಯಗಳ ಇವು ಅಥವಾ ಮೈಸೂರು ಒಡೆಯರ ಕಾಲದಲ್ಲಿನ ಒಡವೆ ವಸ್ತ್ರಗಳ ಇವು ಎಂಬುದು ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಸೊ ಇದಕ್ಕೆ ಅಧಿಕೃತವಾಗಿ ಇದುವರೆಗೂ ಕೂಡ ಇದೇ ಕಾಲದ್ದು ಅಂತ ಹೇಳ್ತಾ ಇಲ್ಲ. ಬಹುಶಃ ಈಗ ಅವರು ಹೇಳಿರುವಂತಹ ಪ್ರಕಾರ ಮತ್ತು ನಮ್ಮ ಕರ್ನಾಟಕ ರಾಜ್ಯವನ್ನು ಆ ಸಂದರ್ಭಕ್ಕೆ ಆಳ್ತಾ ಇರುವಂತಹ ಮತ್ತು ಅಂತ್ಯದಲ್ಲಿ ಇರುವಂತಹ ಅಥವಾ ಅಂತ್ಯ ಕಾಣುವಂಥ ರಾಜಮನೆತನಗಳ ಪೈಕಿ ವಿಜಯನಗರ ಸಾಮ್ರಾಜ್ಯ ಮತ್ತು ಮೈಸೂರು ಒಡೆಯರು. ಮೈಸೂರು ಒಡೆಯರು ಕೂಡ ಆಗ ಇನ್ನೂ ಚಾಲ್ತಿಯಲ್ಲೇ ಇರ್ತಾರೆ. ಸ್ವತಂತ್ರ ಸಿಕ್ಕ ನಂತರ ಎಲ್ಲವೂ ಕೂಡ ದೇಶ ಒಂದೇನು ಸ್ವತಂತ್ರ ಆದ ಬಳಿಕ ಗಣರಾಜ್ಯ ಆದಂಥ ಸಂದರ್ಭದಲ್ಲಿ ಸೊ ಎಲ್ಲವೂ ಕೂಡ ಸರ್ಕಾರದ ಅಧೀನದಲ್ಲಿ ಬರೋದ್ರಿಂದ ಒಡೆತನದ ಮನೆತನಗಳೇನಿರ್ತವೆ ಎಲ್ಲರೂ ಕೂಡ ಸರ್ಕಾರಕ್ಕೆ ನೀಡುವಂಥದ್ದು. ಸೊ ಈ ರೀತಿಯಾದಂಥ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಸೊ ಇನ್ನು ಈ ಒಂದು ಸರ್ಪದ ವಿಚಾರವೂ ಕೂಡ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ. ಅವರ ಮನೆಯವರಿಗೆ ಒಂದು ಭಯ ಅಂಥದ್ದೆಲ್ಲವೂ ಕೂಡ ಹುಟ್ಟಿಕೊಳ್ತಾ ಇದೆ ಅನ್ನೋದು ಕೇಳಿ ಬರ್ತಾ ಇದೆ. ನಿಧಿಯನ್ನು ಕಾಯೋದಕ್ಕೆ ಸರ್ಪ ಇರುತ್ತೆ, ಅದು ಯಾವಾಗ ಬೇಕಾದರೂ ಕಚ್ಚಬಹುದು ಅನ್ನೋ ರೀತಿಯಾಗಿ ಒಂದಿಷ್ಟು ಹೇಳಿಕೆ ಅಂಥದ್ದೆಲ್ಲವೂ ಕೂಡ ಓಡಾಡ್ತಾ ಇದ್ದಾವೆ. ಸೊ ಇದೆಲ್ಲವೂ ಕೂಡ ಸುಳ್ಳು ಅಂತ ಹೇಳಬಹುದು. ಯಾಕೆ ಅಂತಂದರೆ ವಿಜ್ಞಾನ ಆ ರೀತಿಯಾದಂಥ ಮಾತುಗಳನ್ನಾಗಲಿ ಅಥವಾ ಇನ್ನೇನೋ ಆಗಲಿ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಅದೆಲ್ಲವೂ ಕೂಡ ಒಂದು ಭ್ರಮೆ. ಕೆಲವೊಂದಿಷ್ಟು ನಿಧಿ ಸಿಕ್ಕಂಥ ಸಂದರ್ಭದಲ್ಲಿ ಮನೆಗಳು ಹಾಳಾಗಿ ಹೋಗಿದ್ದಾವೆ, ಹಾಗೆ ಹೀಗೆ ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಅದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಇನ್ನು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನನಗೆ ಅಷ್ಟೂ ಕೂಡ ಗಮನ ಇಲ್ಲ. ಸಂಕ್ಷಿಪ್ತವಾಗಿ ಜ್ಯೋತಿಷ್ಯ ಶಾಸ್ತ್ರ ಗೊತ್ತಿರೋದ್ರಿಂದ ಜ್ಯೋತಿಷ್ಯದ ಬಗ್ಗೆ ನಾನು ಹೆಚ್ಚು ಇಲ್ಲಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಇತಿಹಾಸ ಮತ್ತು ಒಂದಿಷ್ಟು ಮಾನವೀಯತೆಯಿಂದ ದೃಷ್ಟಿಯಲ್ಲಿ ಇಟ್ಟುಕೊಂಡು ನಾವು ಗಮನಿಸೋದಾದರೆ ಅದೆಲ್ಲವೂ ಕೂಡ ಸುಳ್ಳು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯವೂ ಕೂಡ ಹೌದು. ಯಾವ ಸರ್ಪವೂ ಇರೋದಿಲ್ಲ, ಇನ್ನೇನೂ ಇರೋದಿಲ್ಲ. ಸಹಜವಾಗಿ ಆ ಒಂದು ಮಾತುಗಳನ್ನು ಯಾಕೆ ಹೇಳ್ತಾರೆ ಅಂದರೆ, ಸಿಕ್ಕಿರ್ತಕ್ಕಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಸರ್ಕಾರಕ್ಕೆ ಸೇರಬೇಕಾಗುತ್ತೆ ಮತ್ತು ಸರ್ಕಾರಕ್ಕೆ ಸೇರಿದರೆ ಅದೊಂದು ದಾಖಲೆಗಳಾಗಿ ಉಳ್ಕೊಂಡು ಬಿಡುತ್ತೆ. ಪೂರ್ವಜರು ಹೇಗೆಲ್ಲ ಇದ್ರು ಮತ್ತು ಅದರಿಂದ ಸಾಕಷ್ಟು ಇತಿಹಾಸ ಇರುತ್ತೆ. ಅದನ್ನು ಕೆಣಕಿದಾಗ ಬೇ ಏನು ಬೇಕಾದರೂ ಕೂಡ ಸಾಧಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದು ನಶಿಸಿ ಹೋಗಬಾರ್ದು, ಇತಿಹಾಸವನ್ನು ತಿಳಿದುಕೊಳ್ಬೇಕು, ಇತಿಹಾಸ ನಮ್ಮ ಮುಂದಿನ ಪೀಳಿಗೆಗೂ ಬೇಕು ಅನ್ನೋ ಕಾರಣಕ್ಕೆ ಅದನ್ನು ಸರ್ಕಾರಕ್ಕೆ ನೀಡಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಆ ರೀತಿಯಾಗಿ ಹಿರಿಯರು ಹೇಳ್ಕೊಂಡು ಬಂದಿರಬಹುದು ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಅದರ ಬಗ್ಗೆ ಹೆಚ್ಚು ನನಗೆ ಚರ್ಚೆ ಮಾಡೋದು ಬೇಡ ಅಂತ ಅನಿಸುತ್ತೆ. ಸೊ ಅದನ್ನು ಹೊರತುಪಡಿಸಿ ಆ ಒಂದು ತಪ್ಪು ಕಲ್ಪನೆಯಿಂದ ಹೊರಗಡೆ ಬಂದು ಬಿಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಈಗ ಅದಾದ ಬಳಿಕ ಒಂದಿಷ್ಟು ಮುತ್ತು ಅವಳ ಅದೇನಾದ್ರು ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. ಅದೇ ಲಕ್ಕುಂಡಿ ಗ್ರಾಮದಲ್ಲಿ ಅದೆಷ್ಟರ ಮಟ್ಟಿಗೆ ಗೊತ್ತಿಲ್ಲ, ಅದರ ಬಗ್ಗೆ ಇಲಾಖೆಯವರು ಏನು ಗಮನ ಹರಿಸ್ತಾರೋ ಅಥವಾ ಅದನ್ನು ವಶಪಡಿಸ್ಕೊಳ್ತಾರೋ ಅದರ ಕುರಿತಾಗಿಯೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗಬೇಕಾಗುತ್ತೆ. ಒಟ್ಟಾರೆಯಾಗಿ ಈ ಒಂದು ಲಕ್ಕುಂಡಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಈ ಚಿನ್ನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಗೊಂದಲ ಅಂಥದ್ದೆಲ್ಲವೂ ಕೂಡ ಇದೆ. ಈಗ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಯಾವ ಹಂತದ ತನಿಖೆಯನ್ನು ಮಾಡಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಮಾಹಿತಿಯನ್ನು ಕಲೆ ಹಾಕಬೇಕು ಹಾಗೂ ಈಗ ಎಲ್ಲಿವರೆಗೂ ಬೆಳವಣಿಗೆ ಆಗಬೇಕಿತ್ತು ಅದರ ಬೆನ್ನನ್ನು ಹತ್ತಿದ್ದಾರೆ ಅಂತಲೇ ಹೇಳಬಹುದು. ಸೊ ಮುಂದಿನ ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂಥ ಮಾಹಿತಿ ಕೂಡ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಖಚಿತವಾಗಿ ಯಾವ ವಂಶದ ಒಂದು ಚಿನ್ನಾಭರಣಗಳು ಇವು ಎಂಬುದು ಕೂಡ ಗೊತ್ತಾಗುವಂಥ ಸಾಧ್ಯತೆ ಇರುತ್ತೆ. ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.